ಕನಕಗರ್ಭನ ಪಿತನೇ ಸನಕ ನೀರಾಗಲಿ ಕನಕ ಸಿಂಹಾಸನವ ತ್ಯಜಿಸಿ ಕಾನನಕ್ಕೆ ಏಕೆ ಹೊರಟೆ ಕನಕ ಗರ್ಭನ ಪಿತನೇ ಸನಕ ನೀರಾಗಲಿ ಕನಕ ಸಿಂಹಾಸನವ ತ್ಯಜಿಸಿ ಕನಿಕರವಿಲ್ಲದೆ ವಿಮಲ ಚಾಮ್ರಾಸನವ ಧರಿಸಿ ತನ್ನ ಪಿತನ ಪೀಡಿಸಿದ ಮಲತಾಯಿಗೆ ವಶನಾದ ಕಾನನಕ್ಕೆ ಏಕೆ ಹೊರಟೆ? ಕನಿಕರವಿಲ್ಲದೆ ವಿಮಲ ಚಾಮ್ರಾಸನವ ಧರಿಸಿ ತನ್ನ ಪಿತನ ಪೀಡಿಸಿದ ಮಲತಾಯಿಗೆ ವಶನಾದ ಕಾನನಕ್ಕೆ ಏಕೆ ಹೊರಟೆ ಕನಕ ಗರ್ಭನ ಪಿತನೇ, ಕನಕ ಗರ್ಭನ ಪಿತನೇ. ಜನಕ ಸುತೆಯಲ್ಲಿ ಕನ್ಯೆಯ ಪಡೆಯಲಾರೆನೆಂದರಿತು ಕಾನನದ ಕಲ್ಲುಗಳನ್ನು ಮೆಟ್ಟಿ ಹಸನಾಗಿ. ಜನಕ ಸುತೆಯಲ್ಲಿ ಕನ್ಯೆಯ ಪಡೆಯಲಾರೆನೆಂದರಿತು ಕಾನನದ ಕಲ್ಲುಗಳನ್ನು ಮೆಟ್ಟಿ ಹಸನಾಗಿ. ಕನ್ಯೆಯನು ಕುಲದ್ವಯ ಸುಗತಿಗಾಗಿ ಪಡೆಯಲು ಕಾನನ ಮಾರ್ಗವ ಪಿಡಿದೆ ಜನಕ ನಂದಿನಿ ರಮಣ. ಕನ್ಯೆಯನು ಕುಲದ್ವಯ ಸುಗತಿಗಾಗಿ ಪಡೆಯಲು ಕಾನನ ಮಾರ್ಗವ ಪಿಡಿದೆ ಜನಕ ನಂದಿನಿ ರಮಣ. ಕಾನನಕ್ಕೆ ಏಕೆ ಹೊರಟೆ ಕನಕ ಗರ್ಭನ ಪಿತನೇ, ಕನಕ ಗರ್ಭನ ಪಿತನೇ. ಅಧಮ ವ್ಯಾಪಾರವಿಲ್ಲದ ತಾಣಾರಣ್ಯವಂದು ಬುಧರು ಪೇಳುವರು ಖರಾದಿಗಳ ಕ್ರೂರ ಕರ್ಮದಿ. ಅಧಮ ವ್ಯಾಪಾರವಿಲ್ಲದ ಇಲ್ಲದ ತಾಣರಣ್ಯವೆಂದು ಬುಧರು ಪೇಳುವರು. ಖರಾದಿಗಳ ಊರಗಮದಿ ಆರಂಡಕಾರಣ್ಯ ನಿಜ ನಾಮಕವ ತ್ಯಜಿಸೆ ಅಧಮದ ಪದವಾಗಿಸಲು ವನಕ್ಕೆ ಹೊರಟೆಯ ಆರಂಡಕಾರಣ್ಯ ನಿಜ ನಾಮಕವ ತ್ಯಜಿಸೆ ಅಧಮದ ಪದವಾಗಿಸಲು ವನಕ್ಕೆ ಹೊರಟೆಯ ಕಾನನಕ್ಕೆ ಏಕೆ ಹೊರಟೆ ಕನಕ ಗರ್ಭನ ಪಿತನೇ, ಕನಕ ಗರ್ಭನ ಪಿತನೇ. ಗೋಪಾಲನಾಗಲಿರುವ ತನಗೆ ಮುಂದೆ ವನವಾಸ ಅಪೇಕ್ಷಿತ ಪ್ರವಾಸ ಜೀವನ ರೂಢಿಸಿಕೊಳ್ಳಲು ಗೋಪಾಲನಾಗಲಿರುವ ತನಗೆ ಮುಂದೆ ವನವಾಸ ಅಪೇಕ್ಷಿತ ಪ್ರವಾಸ ಜೀವನ ರೂಢಿಸಿಕೊಳ್ಳಲು ಭೂಪಾಲ ಪದವಿಯ ತ್ಯಜಿಸಿ ವನಕ್ಕೆ ಹೊರಟೆಯ ಸುಪ್ರೀತನಾಗಿ ಅಪರೂಪ ಹೈವ ಮೃಗ ಹೊಡೆಯಲು ಭೂಪಾಲ ಪದವಿಯ ತ್ಯಜಿಸಿ ವನಕ್ಕೆ ಹೊರಟೆಯ ಸುಪ್ರೀತನಾಗಿ ಅಪರೂಪ ಹೈವ ಮೃಗವ ಹೊಡೆಯಲು ಕಾನನಕ್ಕೆ ಏಕೆ ಹೊರಟೆ ಕನಕ ಗರ್ಭನ ಪಿತನೇ, ಕನಕ ಗರ್ಭನ ಪಿತನೇ. ಇಳಿಯ ವಯಸ್ಸಿನಲ್ಲಿ ವಿರಾಗದಿ ವನಕ್ಕೆ ಹೋದರೆ ಕಿಲೇಶರಂತೆ ಮುಮುಕ್ಷುವೆಂದು ಭಾವಿಸುವರೆಂದು ಇಳಿಯ ವಯಸ್ಸಿನಲ್ಲಿ ವಿರಾಗದಿ ವನಕ್ಕೆ ಹೋದರೆ ಕಿಲೇಶರಂತೆ ಮುಮುಕ್ಷುವೆಂದು ಭಾವಿಸುವರೆಂದು ಆಲೋಚಿಸಿ ಕಾರುಣ್ಯದಲ್ಲಿ ರಾಜ ತೊರೆದು ವಿಲಕ್ಷಣ ವಿರಾಗ ತೋರಿ ಭಗವಂತನಾತನು ಆಲೋಚಿಸಿ ಕಾರುಣ್ಯ ನಲಿ ರಾಜ್ಯವ ತೊರೆದು ವಿಲಕ್ಷಣ ವಿರಾಗ ತೋರಿ ಭಗವಂತನಾತನು ಕಾನನಕ್ಕೆ ಏಕೆ ಹೊರಟೆ ಕನಕ ಗರ್ಭನ ಪಿತನೇ, ಕನಕ ಗರ್ಭನ ಪಿತನೇ. ನಾಕ ನರಕವನ ಭವನ ಭೇದದಿ ನಿಜ ರೂಪಕ್ಕೆ ಕಾಕುತ್ಸ್ಥ ವ್ಯತ್ಯಾಸವಿಲ್ಲವೆಂದು ತೋರಲು, ನಾಕ ನರಕ ವನ ಭವನ ಭೇದದಿ ನಿಜ ರೂಪಕ್ಕೆ ಕಾಕುತ್ಸ್ಥ ವ್ಯತ್ಯಾಸವಿಲ್ಲವೆಂದು ತೋರಲು, ದುಃಖವಿಲ್ಲದೆ ಕಾನನಕ್ಕೆ ಹೊರಟೆಯ ಕಾಸಿಗೆ ಆಕೃತಿ ತಪ್ಪಿಸಿದ ಫಲವೀಯಲು ವಿದ್ಯೇಶ ವಿಠಲ, ವಿದ್ಯೇಶ ವಿಠಲ, ವಿದ್ಯೇಶ ವಿಠಲ, ವಿದ್ಯೇಶ ವಿಠಲ. ದುಃಖವಿಲ್ಲದೆ ಕಾನನಕ್ಕೆ ಹೊರಟೆಯ ಕಾಸಿಗೆ ಆಕೃತಿ ತಪ್ಪಿಸಿದ ಫಲ ಈಯಲು ವಿದ್ಯೇಶ ವಿಠಲ ಕಾನನಕ್ಕೆ ಏಕೆ ಹೊರಟೆ ಕನಕ ಗರ್ಭನ ಪಿತನೇ, ಸನಕ ವಿರಾಗಿ ಕನಕ ಸಿಂಹಾಸನವ ತ್ಯಜಿಸಿ ಕಾನನಕ್ಕೆ ಏಕೆ ಹೊರಟೆ ಕನಕ ಗರ್ಭನ ಪಿತನೇ, ಕನಕ ಗರ್ಭನ ಪಿತನೇ, ಕನಕ ಗರ್ಭನ ಪಿತನೇ, ಕನಕ ಗರ್ಭನ ಪಿತನೇ, ಕನಕ ಗರ್ಭನ ಪಿತನೇ.
ಈ ಪದ್ಯದಲ್ಲಿ ರಾಮಚಂದ್ರ ತನ್ನ ತಮ್ಮ ತನ್ನ ಪತ್ನಿಯೊಂದಿಗೆ ಮಲತಾಯಿ ಹೇಳಿದ ತಕ್ಷಣವೇ ಯಾರಿಗೂ ಸಮ್ಮತ ಇರಲಿಲ್ಲ ಹೋಗುದು. ಮಲತಾಯಿ ಮಾತಿಗೆ ವಶನಾಗಿ ಹೋದದ್ದು ಯಾಕೆ? ಯಾಕೆ ಹೋದ? ಏನು ದೊಡ್ಡ ಕಾರಣ? ಅನೇಕ ಕಾರಣಗಳನ್ನು ಊಹಿಸಿಕೊಂಡು ಯಾಕೆ ಹೊರಟಿ, ಈ ಕಾರಣದಿಂದ ಈ ಕಾರಣದಿಂದ ಕಾರಣವನ್ನು ಊಹಿಸಿಕೊಂಡು ಊಹಿಸುವಂತಹ ಒಂದು ಪದ್ಯ ಇದು. ಕಾನನಕ್ಕೆ ಏಕೆ ಹೊರಟೆ ಕನಕಗರ್ಭ ಪಿತನೆ, ಬ್ರಹ್ಮ ಕನಕಗರ್ಭನ್ ಬ್ರಹ್ಮನ ತಂದೆ ನೀನು, ಯಾಕೆ ಹೊರಟಿ? ಎಂಥ ವೈರಾಗ್ಯ ನಿನಗೆ! ಸನಕಾದಿ ಮುನಿಗಳಿಗಿರ್ತಕ್ಕಂಥ ವೈರಾಗ್ಯದಿಂದ ಒಳ್ಳೆ ಬಂಗಾರದ ಸಿಂಹಾಸನವನ್ನು ತ್ಯಜಿಸಿ ಕಲ್ಲಿನ ಆಸನದಲ್ಲಿ ಕೂತ್ಕೊಳ್ಳಿಕ್ಕೆ ಇಷ್ಟಪಟ್ಟಿಯಲ್ಲ. ಎಲ್ಲ ಪ್ರಜೆಗಳು ಅಳ್ತಾ ಇದ್ದಾರೆ, ಸ್ವಲ್ಪವೂ ದಯೆ ತೋರದೇನೆ ಹಿಂಬಾಲಿಸ್ಕೊಂಡು ಬರ್ತಾ ಇದ್ದಾರೆ, ಏನೂ ಕನಿಕರಿಲ್ಲದೆ. ಏನು ಒಳ್ಳೆ ಮುಖ, ಏನು ಸ್ವರ್ಣ ಸಿಂಹಾಸನ ಬಿಟ್ಟು ಕಾಡಿಗೆ ಹೋಗುವಾಗ ಕೂಡ ಒಳ್ಳೆ ವಿಮಲ ಚಂದ್ರಮುಖ, ಕಳಂಕವೇ ಇಲ್ಲದ ಅರಳಿ ಚಂದ್ರನ ಪೂರ್ಣಚಂದ್ರನ ಕಾಂತಿ ಉಳ್ಳಂತ ಮುಖವನ್ನು ಹೊತ್ತು ಹೊರಟುಬಿಟ್ಟಿಯಲ್ಲ. ನಿನ್ನ ತಂದೆಗೆ ಪೀಡಿಸಿದ್ದಾಳೆ ಆ ಮಲತಾಯಿ, ಆದರೂ ಕೂಡ ಅವಳ ತಾಯಿ ಅವಳ ಅವಕ್ಕೆ ವಶನಾಗಿ ನೀನು ಅವಳು ಹೇಳಿದ ಮಾತು ಕೇಳಿ ಯಾಕೆ ಹೊರಟುದಪ್ಪ, ಏನು ದೊಡ್ಡ ಪ್ರಯೋಜನ ಇದೆ? ಜನಕಸುತೆಯಲ್ಲಿ ಕನ್ಯೆಯನ್ನು ಪಡೆಲಾರನಂದರಿತು. ಅಯ್ಯೋ, ನನಗೆ ಗೊತ್ತಾಯ್ತಂತೆ, ನಾನು ನನ್ನ ಹೆಂಡತಿಯಲ್ಲಿ ಖಂಡಿತವಾಗಿಯೂ ಮಕ್ ಹೆಣ್ಣು ಮಕ್ಕಳನ್ನು ಪಡೆಯುವುದಿಲ್ಲ. ಯಾಕೆ ಇಬ್ಬರು ಗಂಡು ಮಕ್ಕಳು ಮಾತ್ರ, ಗಂಡ ಮಕ್ಕಳು, ಹೆಣ್ಣು ಮಕ್ಕಳನ್ನು ಪಡೆಯುವುದಿಲ್ಲ. ಹೆಣ್ಣು ಮಕ್ಕಳು ಬೇಕೇ ಬೇಕು. ಒಬ್ಬ ಮಗ ಹುಟ್ಟಿದರೆ ಒಂದು ಕುಲಕ್ಕೆ ಉದ್ಧಾರ ಮಾಡ್ತಾನೆ, ಆದರೆ ಒಬ್ಬಳು ಮಗಳು ಒಳ್ಳೆಯವಳಾಗಿದ್ದರೆ ಕನ್ಯಾ ಕುಲದ್ವಯ ಎರಡು ಕುಲವನ್ನೇ ಉದ್ಧಾರ ಮಾಡ್ತಾಳೆ. ಇದು ಮಧ್ವಾಚಾರ್ಯ ಹೇಳಿದ ಮಾತು, ಎಲ್ಲ ತಿಳ್ಕೊಳ್ಳಿ. ಕನ್ಯೆ ಅಂತಂದರೆ ಬಹಳ ಬೆನಿಫಿಟ್ ಇದೆ ಅಂತ, ಆದರೆ ಉಲ್ಟಾದರೆ ಮತ್ತೆ ಬಹಳ ತೊಂದರೆ ಉಂಟು. ಕುಲದ್ವಯ ತಾರಿಣಿ, ಕನ್ಯಾ ಕುಲದ್ವಯ ತಾರಿಣಿ, ಕನ್ಯೆ ಹುಟ್ಟಿದರೆ ಎರಡು ಕುಲವನ್ನು ಉದ್ಧಾರ ಮಾಡ್ತಾಳೆ. ಹಾಗಾಗಿ ನನಗೀಗ ಜನಕಸುತೆಯಲ್ಲಿ ಕನ್ಯೆ ಹುಟ್ಟೋದಿಲ್ಲ, ಏನು ಮಾಡಬೇಕು? ಅಭ್ಯಾಸ ಇದೆಯಲ್ಲ, ಕಲ್ಲು ಒತ್ತಿದ್ರೆ ಕನ್ಯೆ ಆಗ್ತಾಳೆ. ಅಹಲ್ಯ ಕಲ್ಲು, ಅವಳು ಒತ್ತಿ ಬಿಟ್ಟು ಮೆಟ್ಟಿದ ತೂಳ ಕನ್ಯೆ ಆದ್ಲು. ಈಗ ಉಪಾಯ ಏನು ಅಂದರೆ, ಧಾರಾಳವಾಗಿ ಕಾಡಿಗೆ ಹೋದರೆ ಅಲ್ಲಿ ಒಂದು ಕಲ್ಲು ಮೆಟ್ಟಿದ್ರೆ ಚೆನ್ನಾಗಿ ಕಲ್ಲು ಇರುತ್ತೆ, ಮೆಟ್ಟಿ ಬಿಟ್ಟು ಕನ್ಯೆಯನ್ನು ಪಡೆಯಬಹುದು. ಕನ್ಯೆಯನ್ನು ಪಡೆದರೆ ಮೂರು ಎರಡು ಕುಲಕ್ಕೂ ಕೂಡ ಒಳ್ಳೆ ಸದ್ಗತಿ ಆಗತ್ತೆ. ಅದಕ್ಕೋಸ್ಕರ ನೀನು ಕಾನನ ಮಾರ್ಗವನ್ನು ಹಿಡಿದ್ಯಾ ಜನಕ ನಂದಿನಿ ರಮಣ ಅಲ್ಲ, ಅಥವಾ ಈ ಕಾರಣದಿಂದಲೋ? ನೋಡಿ, ಅರಣ್ಯ ಅಂದ್ರೆ ಏನು? ಋಷಿ ಮುನಿಗಳು ದಂಡಕಾರಣ್ಯದಲ್ಲಿದ್ದರು. ಯಾಕಿದ್ರು? ಒಳ್ಳೆ ಪ್ರಶಾಂತ ವಾತಾವರಣ, ಯಾವ ದುಷ್ಟರ ಚಟುವಟಿಕೆ ಇಲ್ಲ, ಅಲ್ಲಿ ಪ್ರಶಾಂತ ವಾತಾವರಣ ಇದೆ, ನಮ್ಮ ಮನಸ್ಸಿಗೆ ಚೆನ್ನಾಗಿ ಏಕಾಗ್ರತೆ ಬರುತ್ತೆ, ದೇವರನ್ನು ಕುರಿತು ತಪಸ್ಸು ಮಾಡೋಣ ಅಂತ ಬಂದರು. ಆದರೆ ಏನಾಯಿತು? ಆ ದಂಡಕಾರಣ್ಯ ದಂಡ ಆಯಿತು, ಉಪಯೋಗ ಇಲ್ಲ. ಯಾಕೆಂದ್ರೆ ಅರಣ್ಯ ಅಂದ್ರೆ ಜ್ಞಾನಿಗಳು ಹೇಳ್ತಾರೆ, ಆಸುರಿ ಶಕ್ತಿಗಳ ಚಟುವಟಿಕೆ ಇಲ್ಲದ ಪ್ರಶಾಂತ ವಾತಾವರಣ, ಇದನ್ನು ಅರಣ್ಯ ಅಂತ ಕರೀತಾರೆ. ಈಗ ಏನಾಯಿತು? ಇವರು ಋಷಿ ಮುನಿಗಳು ಆಶ್ರಮ ತಪಸ್ಸು ಮಾಡ್ತಕ್ಕಂಥ ಸ್ಥಳ ಖರದೂಷಣಾದಿ ಹದಿನಾಲ್ಕು ಸಾವಿರ ರಾಕ್ಷಸರು ಚಟುವಟಿಕೆ ಅವರದ್ದು, ಕೆಟ್ಟ ಕೆಟ್ಟ ಚಟುವಟಿಕೆ, ಎಷ್ಟು ಋಷಿಮುನಿಗಳನ್ನು ಕೊಂದಾಕಿದ್ದಾರೆ. ಅವರ ಅರ್ಭಟ ಏನು? ಆಸುರಿ ಶಕ್ತಿಗಳ ಬಹಳ ಅಂದ್ರೆ ದುಶ್ಯ, ಇದು ದುರ್ವ್ಯಾಪಾರದ ಕೇಂದ್ರವಾಯಿತು. ಓಹೋ, ಅರಣ್ಯಕ್ಕೆ.
ಇದು ಅರಣ್ಯ ತನ್ನ ನಾಮದ ಅರ್ಥವನ್ನೇ ಕೆಡಿಸಿಕೊಂಡಿದೆ. ಅದನ್ನು ನಾನೀಗ ಸಾರ್ಥಕಗೊಳಿಸಬೇಕು. ಅದು ಅಸು ಆಸುರಿ ಶಕ್ತಿಗಳ ವ್ಯಾಪಾರ ಇಲ್ಲದ್ದು ಅರಣ್ಯ. ಆಸುರಿ ಶಕ್ತಿ ವ್ಯಾಪಾರ ಇದೆ ಈಗ. ಹಾಗಾದರೆ ಆಸುರಿ ಶಕ್ತಿಗಳ ವ್ಯಾಪಾರವಿಲ್ಲದ ಅರಣ್ಯ ಅಂತ ಅನಿಸ್ಕೊಳ್ಳೋದಿಲ್ಲ ಅದೀಗ. ಅದು ಸಾರ್ಥಕ ಆಗಬೇಕು, ಅದಕ್ಕೆ ನಾಮ ಸಾರ್ಥಕ ಆಗಬೇಕು. ಅದಕ್ಕೆ ನಾನು ಹೋಗ್ತೇನೆ. ಅಲ್ಲಿ ಖರದೂಷಣಾದಿ ರಾಕ್ಷಸರನ್ನು ಸದೆಬಡಿದು ಅಧಮರ ವ್ಯಾಪಾರ ಇಲ್ಲ ಅಂತ ಮಾಡಿ ಅರಣ್ಯವನ್ನು ಅರಣ್ಯ ಆಗಿ ಮಾಡಲಿಕ್ಕೆ ಹೊರಟಿಯಾ? ಅಥವಾ ಗೋಪಾಲ ಅಲ್ಲ, ನಾನು ಮುಂದೆ ಗೋಪಾಲನಾಗ್ತೇನೆ, ಕೃಷ್ಣಾವತಾರದಲ್ಲಿ ಗೋಪಾಲನಾಗ್ತೇನೆ. ಗೋಪಾಲನಾದ್ರೆ ಏನು ಮಾಡಬೇಕು? ಕಾಡಲ್ಲಿ ಓಡಾಡಬೇಕು, ಗುಡ್ಡಗಾಡಲ್ಲೇ ಓಡಾಡಬೇಕು. ಅಯ್ಯೋ, ಇದು ನನಗೆ ಅಪೇಕ್ಷಿತ, ಮುಂದೆ ನಾನು ಮಾಡಬೇಕಲ್ಲ, ಗುಡ್ಡಗಾಡಲ್ಲಿ ಓಡಾಡಬೇಕು ಕೃಷ್ಣನಾಗಿ, ಗೋಪಾಲನಾಗಿ. ಆವಾಗ ನನಗದು ರೂಢಿ ಬರಬೇಕು. ವನವಾಸ ನನಗೆ ಅಪೇಕ್ಷಿತ, ಅದು ರೂಢಿಸಿಕೊಳ್ಬೇಕು, ಅದಕ್ಕೆ ಅಡ್ಜಸ್ಟ್ ಆಗಬೇಕು. ನಾನು ರೂಢಿಸಿಕೊಳ್ಳಿಕ್ಕೋಸ್ಕರ ಇವಾಗಲೇ ಅಡ್ವಾನ್ಸ್ ಈಗ ಅರಣ್ಯಕ್ಕೆ ಹೋಗಿ ರೂಢಿಸಿಕೊಂಡ್ರೆ ಮುಂದೆ ಗೋಪಾಲನಾಗಾಗ ದಂಡಕಾರಣ್ಯದಲ್ಲಿ ವಾಸ ಮಾಡಲಿಕ್ಕೆ, ಅರಣ್ಯದಲ್ಲಿ ವಾಸ ಮಾಡಲಿಕ್ಕೆ ನನಗೆ ಚೆನ್ನಾಗಿ ಅದು ನನಗೆ ಒಗ್ಗತ್ತೆ. ಹಾಗಾಗಿ ಈಗ ಅದನ್ನು ರೂಢಿಸಿಕೊಂಡು ಒಗ್ಗುವಂತೆ ಮಾಡಲು ಕಾಡಿಗೆ ಭೂಪಾಲ ಭೂಪಾಲನಾಗುವುದನ್ನು ನೀನು ಆ ಪದವಿಯನ್ನು ತ್ಯಜಿಸಿ ಗೋಪಾಲನಾಗಿರುವ ನನಗೆ ವನವಾಸ ರೂಢಿಸಿಕೊಳ್ಬೇಕು ಅಂತ ಅಡ್ವಾನ್ಸ್ ಆಗಿ ಈಗ ಕಾಡಿಗೆ ಹೋದೆಯಾ ಯಾಕೆ ಹೇಳು. ಅಲ್ಲ, ಅಥವಾ ಹೀಗೆಯಾ? ಎಲ್ಲಿಯೂ ಸಿಗುವುದಿಲ್ರಿ. ಯಾವ ಬೇಟೆಗಾರನಿಗೆ ಇಷ್ಟೊತ್ತವರೆಗೆ ಬಂಗಾರದ ಜಿಂಕೆ ಸಿಕ್ಕಿದ್ಯಾ? ಬಂಗಾರದ ಜಿಂಕೆ ಸಿಕ್ಕಿಲ್ಲ. ನನಗೀಗ ಕಾಡಿಗೆ ಹೋದರೆ ಬಂಗಾರ ಜಿಂಕೆಯನ್ನು ಹೊಡಿಬಹುದು, ಇದು ಅಪರೂಪ ಬೇಟೆ, ಅದಕ್ಕೋಸ್ಕರ ಕಾಡಿಗೆ ಹೊರಟೆಯಾ ಏನು? ಇಲ್ಲ, ಈಗ ನಾನು ಎಷ್ಟು ಅರ್ಜೆಂಟ್ ಏನು ನಿನಗೆ? ಎಲ್ಲರೂ ಕೂಡ ಯಾಕೋ ಒಂದು ವೃದ್ಧಾಪ್ಯದಲ್ಲಿ ಕಾಡಿಗೆ ಹೋಗ್ತಾರಪ್ಪ ವಾನಪ್ರಸ್ಥಾಶ್ರಮ. ನೀನು ಇನ್ನು ಎಂದು ಇಪ್ಪತ್ತೇಳು ವರ್ಷ ನಿನಗೆ. ಯಾಕೆಂದರೆ ಅವನು ಹೋಗುವಾಗ ಊನ ಷೋಡಶ ವರ್ಷೀಯ ರಾಮದೇವರು ವಿಶ್ವಾಮಿತ್ರ ಆಶ್ರಮ ಯಜ್ಞಕ್ಕೋಸ್ಕರ ಅನ್ನು ಕಳಿಸ್ಕೊಳ್ಳೋದು, ಅಯ್ಯೋ ನನ್ನ ಮಗನಿಗೆ ಇನ್ನೂ ಹದಿನಾರು ವರ್ಷ ತುಂಬಿಲ್ಲ, ನಾನು ಬರ್ತೇನೆ, ನನಗೆ ಅಭ್ಯಾಸ ಇದೆ, ಅವನಿಗೆ ಯುದ್ಧ ಮಾಡಿ ಅಭ್ಯಾಸ ಇಲ್ಲ ಅಂತೆಲ್ಲ ಹೇಳ್ತಾರೆ. ಆಗೋದು ಹದಿನಾರು ವರ್ಷ. ಕೊನೆಗೆ ಅಲ್ಲೇನ ಮತ್ತೆ ಅಲ್ಲಿ ಹೋಗಿ ಸಿದ್ಧಾಶ್ರಮಕ್ಕೆ ಹೋಗಿ ಜನಕ ಮಹಾರಾಜ ಮಠದಲ್ಲಿ ಶಿವಧನುಸ್ಸನ್ನು ಮುರಿದು ಮದುವೆ ಆಗ್ತಾರೆ. ಮತ್ತೆ ಎಷ್ಟು ವರ್ಷ ಇದ್ದ ಅಯೋಧ್ಯೆಯಲ್ಲಿ? ಹನ್ನೆರಡು ವರ್ಷ ತನಕ ಸೀತೆ ಜೊತೆಗೆ ಸುಖವಾಗಿದ್ದ ರಾಮ. ಮತ್ತೆ ಪಟ್ಟಾಭಿಷೇಕ ವಿಚಾರ ಬಂತು. ಹಾಗಾದ್ರೆ ಎಷ್ಟು ಅವನಿಗೆ ವಯಸ್ಸು ಹೇಳು? ಎಷ್ಟು ವಯಸ್ಸು ರಾಮನಿಗೆ? ಅರವತ್ ಹದಿನಾರು ವರ್ಷ ಅಂತ ಇಟ್ಕೊಳ್ಳಿ, ಇಲ್ಲಿ ಮತ್ತೆ ಹನ್ನೆರಡು ವರ್ಷ, ಇಪ್ಪತ್ತೆಂಟು ವರ್ಷದ ಎಂದು ಇದು. ಈಗ ನೀನು ಕಾಡಿಗೆ ಹೋಗುವಂಥ ವಯಸ್ಸಲ್ಲ ಇದು. ಎಲ್ಲರೂ ಕೂಡ ವೃದ್ಧಾಪ್ಯದಲ್ಲಿ ಕಾಡಿಗೆ ಹೋಗ್ತಾರೆ ಸಾಧನೆ ಮಾಡಲಿಕ್ಕೋಸ್ಕರ. ನೀನು ಇಳೆಯ ವಯಸ್ಸಲ್ಲಿ ಯಾಕೆ ಹೋದ್ರಂದ್ರೆ, ಒಂದು ಪಕ್ಷಕ್ಕೆ ನಾವು ಸಾಮಾನ್ಯ ಋಷಿ ರಾಜರಲ್ಲ, ಇಳೇಶರು ರಾಜರು. ಅವರೇನು ಮಾಡ್ತಾರೆ, ಚೆನ್ನಾಗಿ ಯೌವನದಲ್ಲಿ ಒಳ್ಳೆ ರಾಜ್ಯವಾರಿ ಭೋಗ ಪಟ್ಟು ಭೋಗವನ್ನೆಲ್ಲ ಅನುಭವಿಸಿದ ನಂತರ ವೃದ್ಧಾಪ್ಯ ಬಂದಾಗ ಕಾಡಿಗೆ ಹೋಗಿ ಸಾಧನೆ ಮಾಡ್ತಾರೆ. ಅದು ಮೋಕ್ಷ ಬೇಕು ಅಂತ ಕಾಡಿಗೆ ಹೋಗಿ ಸಾಧನೆ ಮಾಡ್ತಾರೆ. ಅದು ವೈರಾಗ್ಯ ಬರುತ್ತೆ, ಅವಾಗ ಮೋಕ್ಷ.
ನಾನು ಅವರಂತೆ ಬೇರೆ ರಾಜರಂತೆ ನಾನೂ ಕೂಡ ವಯಸ್ಸಾದ ನಂತರ ಹೋದರೆ ನಾನು ಒಬ್ಬ ರಾಜ ಮುಮುಕ್ಷು, ಮೋಕ್ಷವನ್ನು ಬಯಸುವ ರಾಜ. ನಾನು ಮೋಕ್ಷವನ್ನು ಬಯಸುವ ರಾ ಬಯಸುವನ ರಾಜ ಅಲ್ಲ, ನಾನು ಮೋಕ್ಷ ರಾಜ. ಮೋಕ್ಷವನ್ನು ಕೊಡ್ತಕ್ಕಂಥ ಭಗವಂತ ಅಂತ ಗೊತ್ತಾಗಬೇಕು. ಎಲ್ಲ ಹೇಳಿದಾಗೆ ವೃದ್ಧಾಪ್ಯದಲ್ಲಿ ಹೋದರೆ ನನ್ನಲ್ಲಿ ಒಬ್ಬ ಸಾಮಾನ್ಯ ಪಾಪ ವೈರಾಗ್ಯ ಬಂತು, ಮೋಕ್ಷ ಬೇಕು ಅಂತ ಹೋಗಿದ್ದಾನೆ ಅಂತ ಜನ ಅರ್ಥ ತಿಳ್ಕೊಳ್ತಾರೆ. ಹಾಗಾಗಬಾರ್ದು, ನಾನು ಭಗವಂತ ಆಗಬೇಕು. ನಾನು ಮೋಕ್ಷ ಕೊಡ್ತಕ್ಕಂಥ ಭಗವಂತನ ಮೋಕ್ಷ ದಾತನಲ್ಲ, ನಾನು ಮೋಕ್ಷವನ್ನು ಬಯಸುವ ಒಬ್ಬ ಸಾಮಾನ್ಯ ಭಕ್ತ ಅಲ್ಲ, ನಾನು ರಾಜ ಅಲ್ಲ ಅಂತ ಹೇಳಿ ಅದು ಗೊತ್ತಾಗಬೇಕಾದ್ರೆ ಭಗವಂತ ಅಂದ್ರೇನು? ಯಾವಾಗಲೂ ಆರು ಗುಣ ಇರಬೇಕು. ಕೆಟ್ಟ ವಿಷಯದಲ್ಲಿ ವೈರಾಗ್ಯ ಬೇಕು, ನಶ್ವರವಾದ ವಿಷಯದಲ್ಲಿ ವೈರಾಗ್ಯ ಬೇಕು, ಜ್ಞಾನ ಬೇಕು, ಮತ್ತೆ ಐಶ್ವರ್ಯ ಬೇಕು, ವೀರ್ಯ ಬೇಕು, ಯಶಸ್ಸು ಬೇಕು, ಶ್ರೀ ಬೇಕು. ಇದು ಆರು ಯಾರು ಯಾವಾಗಲೂ ಇರುತ್ತೋ ಅವನು ಭಗವಂತ. ಈಗ ನಾನು ಇಳೇ ವಯಸ್ಸಿನಲ್ಲಿ ವೈರಾಗ್ಯದಿಂದ ಹೋಗ್ಬಿಟ್ರೆ ಏ ಇವನು ಭಗವಂತ ಅಲ್ಲಪ್ಪ ಅಂತ ತಿಳ್ಕೊಳ್ತಾರೆ. ಈಗಲೂ ಯಂಗ್ ವಯಸ್ಸಿನಲ್ಲಿ ಕೂಡ ಯೌವನದಲ್ಲಿ ನನಗೆ ಈ ವೈರಾಗ್ಯ ಇದ್ರೆ ಖಂಡಿತವಾಗಿ ಇವನು ಭಗವಂತ ಅಂತ ಗುರುತಿಸ್ತಾರೆ. ಇಲ್ಲ, ನಾನು ಒಬ್ಬ ಒಬ್ಬ ರಾಜ ಮುಮುಕ್ಷವಾಗಿ ಹೊರಟೋಗ್ತಾ ಇದ್ದಾನೆ ತಿಳ್ಕೊಂಡ್ಬಿಡ್ತಾರೆ. ಅದಕ್ಕೋಸ್ಕರ ಇವಾಗಲೇ ಅರ್ಜೆಂಟ್ ಆಗಿ ನಾವು ವೈರಾಗ್ಯ ವೈರಾಗ್ಯ ತೋರಿಸಿ ಹೋಗ್ಬೇಕಾಗಿ ನಾನು ಭಗವಂತ ಅನ್ಸ್ಕೊಳ್ಬೇಕು, ಅದಕ್ಕೆ ಹೊರಟಿಯ. ಅಥವಾ ಬಹಳ ಚೆನ್ನಾಗಿ ಹೇಳ್ತಾರೆ, ನನಗೆ ಕಾಡಾದ್ರೇನಂತೆ, ನಾಡಾದ್ರೇನಂತೆ, ನಾಕ ಆದ್ರೇನಂತೆ, ನರಕವಾದ್ರೇನಂತೆ. ದೇವರಿಗೆ ನರಕದಲ್ಲಿ ದೇವರಿರ್ತಾನಂತೆ, ಸ್ವರ್ಗದಲ್ಲಿ ಹೇಗಿರ್ತಾನೆ, ವೈಕುಂಠದಲ್ಲಿ ಹೇಗಿರ್ತಾನೆ, ನರಕದಲ್ಲಿ ಅಷ್ಟೇ ಫಸ್ಟ್ ಕ್ಲಾಸ್ ಆಗಿರ್ತಾನಂತೆ. ಅವನಿಗೆ ನಾಕ ನರಕ ನಮಗೆ ವ್ಯತ್ಯಾಸ, ವನ ಭವನ ನಮಗೆ ವ್ಯತ್ಯಾಸ, ನಾವು ವ್ಯತ್ಯಾಸ ಆಗ್ತೇವೆ. ನಾಕದಲ್ಲಿ ಆರಾಮ ಇರ್ತಾನೆ, ನರಕದಲ್ಲಿ ಆರಾಮ ಇರ್ಲಿಕ್ಕೆ ಸಾಧ್ಯ. ಆದರೆ ಭಗವಂತ ನರಕದಲ್ಲಿಯೂ ಇರ್ತಾನೆ. ಹೇಗಿರ್ತಾನೆ ಅಂದರೆ ನಾಕದಲ್ಲಿರುವಂತೆ ಇರ್ತಾನೆ. ಏನು ಈಗ ಜೈಲಿನಲ್ಲಿ ಯಾರಿರ್ತಾರೆ ಹೇಳ್ರಿ? ಜೈಲರ್ ಇರ್ತಾರೆ, ಅಧೀಕ್ಷಕ ಆರಾಮಾಗಿರ್ತಾರೆ. ಖೈದಿಗಳು ಮಾತ್ರ ಒದ್ದಾಡ್ತಾ ಇರ್ತಾರೆ, ಜೈಲಿನಲ್ಲೇ ಇರೋದು ಜೈಲರ್. ಹಾಗೆ ನರಕದಲ್ಲಿ ಕೂಡ ಈಶನಾಗಿರುವುದರಿಂದಾಗಿ ಭಗವಂತ ನಾಕಕ್ಕೆ ಹೋಗ್ಲಿ, ನರಕಕ್ಕೆ ಹೋಗ್ಲಿ, ವೈಕುಂಠದಲ್ಲಿ ಇರಲಿ, ನರಕದಲ್ಲೇ ಇರಲಿ, ದೇವರು ಒಂದೇ ರೀತಿಯಾಗಿರ್ತಾರೆ. ಹಾಗಾಗಿ ದೇವರಿಗೆ ಸಂತೋಷ. ನನಗೆ ನಾಡಾದ್ರೇನಂತೆ ಕಾಡಾದ್ರೆ ಏನು ವ್ಯತ್ಯಾಸವೇ ಇಲ್ಲ ನನಗೆ ಅಂತ ತೋರ್ಲಿಕ್ಕೋಸ್ಕರ ನಾಕ ನರಕ ವನ ಭವನ ಭೇದದಿ ನಿಜ ರೂಪಕ್ಕೆ ಕಾಕುಸ್ಥ ವ್ಯತ್ಯಾಸವಿಲ್ಲವೆಂದು ತೋರಲು. ನನಗೆ ಎಲ್ಲಿ ಹೋದರೂ ಕೂಡ ನನಗೆ ವ್ಯತ್ಯಾಸ ಇಲ್ಲ, ನಾನು ಆರಾಮಾಗೇ ಇರುವುದು. ಒಂದು ನಾಕದಲ್ಲಿ ನನಗೆ ಸುಖ, ನರಕದಲ್ಲಿ ದುಃಖ ಅಂತ ನಿಮ್ಮಂತೆ ನನಗಿಲ್ಲ. ಸ್ಥಳ ಭೇದ ನನಗೇನು ವ್ಯತ್ಯಾಸ ಆಗೋದಿಲ್ಲ. ಕಾಕುಸ್ಥ ಕಾಕುಸ್ಥೋ ವಾಚಿ ಸಂಸ್ಥಿತೆ, ಎಲ್ಲರ ನಾಲಿಗೆಯಲ್ಲಿ ರಾಮ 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 ಅಂತ ನಾಮ ನಳಿದಾಡ್ತಾ ಇತ್ತಂತೆ. ಎಲ್ಲರ ನಾಲಿಗೆಲ್ಲೂ ರಾಮ ಇದ್ದ. ವಾಚಿ ಸಂಸ್ಥಿತ, ಎಲ್ಲರ ನಾಲಿಗೆಯಲ್ಲಿ ರಾಮೋ ರಾಮೋ ರಾಮ ಇತಿ ಪ್ರಜಾನಾಂ ಅಭವತ್ ಕಥಾಃ ರಾಮಭೂತಂ ಜಗತಭೂತ್ ರಾಮೇ ರಾಜ್ಯ. ರಾಮದೇವರು ರಾಜ್ಯವನ್ನ ಧರ್ಮದಿಂದ ಪಾಲನೆ ಮಾಡುವಾಗ ಪ್ರಜೆಗಳನ್ನು ಮಕ್ಕಳಂತೆ ನೋಡ್ತಾ ಇರುವಾಗ ಎಂಥ ರಾಮಪ್ಪ ನಮ್ಗೆ ಎಂಥ ಆಡಳಿತ ಕೊಟ್ಟ, ನಮ್ಮನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡ ಅಂತ ಎಲ್ಲರ ಬಾಯಲ್ಲಿಯೂ ನಾಲಿಗೆಯಲ್ಲಿ ರಾಮ ಕುಣಿದಾಡ್ತಾ ಇದ್ದ. ಹಾಗೆ ಎಲ್ಲರ ನಾಲಿಗೆಯಲ್ಲಿ ಕುಣಿದಾಡ್ತಾ ಇದ್ದ ರಾಮ.
ಅದಕ್ಕೆ ಅವರಿಗೆ ಕಾಕುತ್ತಾ ನೀನು ನನಗೆ ವ್ಯತ್ಯಾಸ ಇಲ್ಲ ಅಂತ ತೋರು. ಹಾಗೆ ಸ್ವರ್ಗಕ್ಕೆ ಹೋಗೋರು ಎಷ್ಟು ದುಃಖ ಇಲ್ಲದೆ ಸುಖದಿಂದ ಸಂತೋಷದಿಂದ ಹೋಗುವಂತೆ ದುಃಖವಿಲ್ಲದೆ ಕಾರಣಕ್ಕೆ ಹೊರಟೆಯ, ಏನು ತೊಂದರೆ ಇಲ್ಲಲ್ಲ, ಅದಕ್ಕೆ ಸಂತೋಷದಿಂದ ಹೊರಟೆಯ. ಅಥವಾ ಇನ್ನೊಂದು ಮಾಡಲಿಕ್ಕೆ ಉಂಟು. ಇವಳಿದ್ದಾಳಲ್ಲ ಮಂಥರೆ, ಕೈಕೇಯ ದಾಸಿ, ಬಹಳ ಕೆಟ್ಟವಳವಳು, ಕಲಿಯ ಮಡದಿ. ಅವಳಿಗೆ ಅವಳೇ ಪಟ್ಟಾಭಿಷೇಕ ತಪ್ಪಿಸಿದ್ದು, ರಾಮದೇವರಿಗೆ ಭೂಪತಿತ್ವವನ್ನು ತಪ್ಪಿಸಿದ್ದು ಅವಳು. ಈಗ ರಾಮದೇವರು ಅವಳು ಮಂಥರೆಯಿಂದ ಪ್ರಚೋದಿತರಾಗಿ ಕೈ ಬುದ್ಧಿಗೆಟ್ಟು ಕೈಕೇಯಿ ರಾಮನ ಮೇಲೆ ಅವಳಿಗೆ ಪ್ರೀತಿ ಇದ್ರೂ ಕೂಡ ಅವಳು ಬುದ್ಧಿ ಕೆಡಿಸಿದ್ಲು. ಅವ್ರು ಏನು ಮಾಡಿದ್ರು ಅವಾಗ? ಪ್ರಚೋದನೆ ಮಾಡಿದ್ರು. ಪ್ರಚೋದನೆ ಮಾಡಿದ್ರೆ ಕೈಕೇಯಿ ಕೇಳಿದ್ಲು ಗಂಡನ ಹತ್ರ. ಆಗ ರಾಮದೇವರು ಅವಳಿಗೆ ಪಟ್ಟಾಭಿಷೇಕಕ್ಕೆ ವಿಘ್ನ ಮಾಡಬೇಕು. ರಾಮದೇವರಿಗೆ ಭೂಪತಿತ್ವ ಭೂಮಿಯನ್ನು ತಪ್ಪಿಸ್ಬೇಕು ಅವಳು. ಅಂತ ಕೆಟ್ಟ ಕೆಲಸ ಮಾಡಿ ಅವಳು ನರಕಕ್ಕೆ ಹೋಗಬೇಕು. ಇದು ಬ್ರಹ್ಮದೇವರಿಗೆ ಅಭಿಷ್ಟ ಇಷ್ಟವಾದದ್ದು. ಅದಕ್ಕೋಸ್ಕರ ಈಗ ಬ್ರಹ್ಮದೇವರಿಗೆ ಇಷ್ಟವಾದ ನಾನು ಮಾಡಬೇಕು. ಬ್ರಹ್ಮದೇವನಿಗೆ ಈ ಕಲಿಯ ಮಡದಿ ಇವಳು ಅಲಕ್ಷ್ಮಿ, ದಾರಿದ್ರ್ಯ ಅಭಿಮಾನಿನಿ ಇವಳು. ಇವಳು ರಾಮದೇವರಿಗೆ ಭೂಮಿ ಭೂಮಿಯನ್ನು ತಪ್ಪಿಸಿದಂತಹ ಫಲ ಇವಳಿಗೆ ಸಿಗಬೇಕು. ಅದು ಅಂಧನ್ ತಮಸ್ಸು. ಅದಕ್ಕೋಸ್ಕರ ನಾನು ಇವಾಗ ಮಲತಾಯಿ ಹೇಳಿದರೂ ಕೂಡ ಹೋಗದೆ ಇಲ್ಲೇ ಕೂತ್ಕೊಂಡ್ರೆ ಆ ಕೆಟ್ಟ ಪಾಪಿಯಾಗಿರ್ತಕ್ಕಂತಹ ಮಂಥರೆಗೆ ನನ್ನ ರಾಜ್ಯವನ್ನು, ನನ್ನ ಭೂಮಿಯನ್ನು ತಪ್ಪಿಸಿದಂತಹ ಕೆಟ್ಟ ಫಲ ಸಿಗುವುದಿಲ್ಲ. ಅವಳಿಗೆ ಕೆಟ್ಟ ಫಲ ಸಿಗಬೇಕು. ನನ್ನ ನನ್ನ ಭೂಪ ನನಗೆ ಭೂಮಿ ತಪ್ಪಿಸಿದ ಫಲ ಅವಳಿಗೆ ದಕ್ಕಬೇಕು, ಅನರ್ಥ ಆಗಬೇಕು. ಯಾಕೆಂದರೆ ಬ್ರಹ್ಮದೇವರಿಗೆ ಸಮ್ಮತವಾದದ್ದು, ಅವಳು ದುಷ್ಟಳಾದ್ರಿಂದಾಗಿ. ಹಾಗಾಗಿ ನನಗೆ ಪಟ್ಟಾಭಿಷೇಕಕ್ಕೆ ಭೂಮಿ ಪಡೀಲಿಕ್ಕೆ ಅವಳು ಕಲ್ಲು ಹಾಕಬೇಕು. ಆ ಕಲ್ಲು ಹಾಕಿದ್ರೂ ಕೂಡ ತಪ್ಪಿಸಿದ್ರೆ ನಾನು ಅಲ್ಲೇ ಗಟ್ಟಿಯಾಗಿ ಕೂತ್ಕೊಂಡ್ಬಿಟ್ರೆ ರಾಜ್ಯದಲ್ಲಿ ನನಗೆ ಭೂಮಿ ತಪ್ಪಿಸಿದ ಫಲ ಅವಳಿಗೆ ಸಿಗುವುದಿಲ್ಲ. ಭೂಮಿ ತಪ್ಪಿಸಿದ ಫಲ ಕೊಡಬೇಕು ಅವಳಿಗೆ, ಅದು ನರಕಾಗ್ನಿ ಅನರ್ಥ ಆಗಬೇಕು ಎಂಬ ದೃಷ್ಟಿಯಿಂದ ದುಃಖವಿಲ್ಲದೆ ಕಾರಣಕ್ಕೆ ಹೊರಟೆಯ ಅಥವಾ ದಾಸಿಗೆ ಆಕೃತಿ ತಪ್ಪಿಸಿದ, ಸಂಸ್ಕೃತರ ಆಕೃತಿ ಅಂದರೆ ಭೂಮಿ ಅಂತ ಅರ್ಥ. ಭೂಮಿ ತಪ್ಪಿಸಿದ ಫಲ ಬೇಕು. ಹಾಗಾಗಿ ನನ್ನ ತಾಯಿ ಮಲತಾಯಿ ಹೇಳಿದ ತಕ್ಷಣ ನಾನು ಹೊರಟ್ರೆ ಆವಾಗ ಮಂಥರೆ ಪ್ರಚೋದನೆಯಿಂದ ಅವಳು ಹೇಳಿದ್ರಿಂದಾಗಿ ಭೂಮಿ ತಪ್ಪಿಸಿದ ಆಕೃತಿ, ಭೂಮಿ ತಪ್ಪಿಸಿದ ಕೆಟ್ಟ ಫಲ ಅವಳಿಗೆ ಸಿಗತ್ತೆ ನರಕ. ಅದು ಸಿಗಬೇಕು ಅಂತಾದರೆ, ಅವಳಿಗೆ ವಿಘ್ನ ಮಾಡಿದ ಫಲ ಸಿಗಬೇಕಂತಾದರೆ ನಾನು ಈ ಭೂಪತಿತ್ವ ಬಿಟ್ಟು ಹೋಗಬೇಕು ಅಂತ ಹೊರಟೆಯ, ಯಾವ ಕಾರಣಕ್ಕೂ ಹೇಳು ಅಂತ. ಇದು ಇದು ನಿಮ್ಮ ನಿಮ್ಮ ಇದಕ್ಕೆ ಅಂತೂ ಇದರಲ್ಲಿ ಊಹೆ ಇದೆ, ಅದು ಕೆಲವು ಸತ್ಯ ಹೌದು. ಅವಳಿಗೆ ಭೂಮಿ ಪತಿತ್ವ ತಪ್ಪಿಸಿರುವುದು. ಇನ್ನೊಂದು ಕಾವ್ಯಾತ್ಮಕವಾಗಿ ದೇವರಿಗೆ ಕಲ್ಲು ಒತ್ತಿದ್ರೆ ಸಾಕು ಕ್ಷಮೆ ಆಗ್ತಾಳೆ ಅಂಥ ಮಹಾನುಭಾವ. ಮತ್ತೆ ಅಸು ಆಸುರಿ ಶಕ್ತಿಗಳ, ಯಾಕೆಂದರೆ ಎಲ್ಲ ಪ್ರಕೃತಿ ಸಂಪತ್ತು ಇದೆಲ್ಲ ದೇವರು ಸರಿ ಮಾಡ್ತಾನೆ. ಕೃಷ್ಣಾವತಾರದಲ್ಲಿ ಯಮುನಾ ನದಿಯ ನೀರನ್ನು ಕಲುಷಿತವಾದನ್ನು ಸರಿ ಮಾಡಿದ. ಕಾಡಿಗೆ ಬೆಂಕಿ ಬಿದ್ದಾಗ ಇಡೀ ಕಾಡು ಸುಟ್ಟೋಯ್ತು, ಆಗ ದಾವಾನಲ ಪಾನ ಮಾಡಿದ. ಮತ್ತೆ ವಿಷವೃಕ್ಷದಿಂದ ಗಾಳಿಯೆಲ್ಲ ಕಲುಷಿತವಾಯಿತು, ಆಗ ವಿಷವೃಕ್ಷನ ಸದೆ ಬಡಿದು ಒಳ್ಳೆ ಗಾಳಿ ಕೊಟ್ಟ, ಒಳ್ಳೆ ಗಾಳಿ ಕೊಟ್ಟ, ಒಳ್ಳೆ ನೀರು ಕೊಟ್ಟ, ಇದನ್ನು ರಕ್ಷಣೆ ಮಾಡಿದ ಪ್ರಕೃತಿ ಸಂಪತ್ತನ್ನು. ಈಗ ರಾಮಾವತಾರದಕ್ಕಿಂತ ಮೊದಲು ವನ ಎಂಬುದು ಅದು ಅರಣ್ಯ, ದುಷ್ಟರ ವ್ಯಾಪಾರ ಇಲ್ಲದ ಚಟುವಟಿಕೆ ಆಗ್ತಾ ಇಲ್ಲ, ಅದರ ಒಂದು ಅಧ್ಯಾತ್ಮ ಶಕ್ತಿ ಹೊರಟು ಹೋಗಿದೆ. ಅದಕ್ಕೆ ಅದನ್ನು ಸರಿಪಡಿಸಲಿಕ್ಕೋಸ್ಕರ ಮರಳಿ ಇರಲಿಕ್ಕೋಸ್ಕರ ಕಾಡಿಗೆ ಹೋದದ್ದು ಸರಿ. ಕೆಲವೆಲ್ಲ ಕಾರಣಗಳು ಸರಿ ಉಂಟು ಅಂತ ಕೆಲವು ಕಾವ್ಯಾತ್ಮಕವಾಗಿದೆ. ಅಂತೂ ರಾಮದೇವರಲ್ಲಿ ಮನಸ್ಸಿಡಲಿಕ್ಕೆ ಇದೊಂದು ಪದ್ಯ ಪೂರಕವಾಗಿದೆ ಅಂತ ನಾನು ತಿಳಿಸ್ತೇನೆ.